ಮನೆಯಲ್ಲಿ ಹಪ್ಪಳ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ ರೀ, ತುಂಬ ಸುಲಭವಾಗಿಯೇ ಮನೆಯಲ್ಲಿ ಹಪ್ಪಳ ಮಾಡ್ಕೋಬೋದು. ನಾನಿವತ್ತು ಆಲೂಗೆಡ್ಡೆಯಿಂದ ಸುಲಭವಾಗಿ ಹೇಗೆ ಹಪ್ಪಳ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆಲೂಗೆಡ್ಡೆಯಿಂದ ಹಪ್ಪಳ. ನಿಮಗೆ ಗೊತ್ತಿದೆ ಅಲ್ವಾ, ಆಲೂಗೆಡ್ಡೆಯಿಂದ ಹಪ್ಪಳ ಯಾವ ಹಪ್ಪಳ ಅಲ್ಲ, ಯಾವ ರೆಸಿಪಿ ಮಾಡಿದ್ರೂ ತುಂಬ ರುಚಿಯಾಗೇ ಬರುತ್ತೆ. ಅದಕ್ಕೆ ನಾನಿವತ್ತು ಆಲೂಗೆಡ್ಡೆಯಿಂದ ಹಪ್ಪಳ ಮಾಡ್ತಿದ್ದೀನಿ. ಆಲೂಗೆಡ್ಡೆ ಹಪ್ಪಳ ಮಾಡೋಕ್ಕೆ ನಾನು ಇಲ್ಲೊಂದು ಆರು ಆಲೂಗೆಡ್ಡೆ ತೊಗೊಂಡಿದ್ದೀನಿ ರೀ. ಆರು ಆಲೂಗೆಡ್ಡೆನೂ ಸಿಪ್ಪೆ ತೆಗೆದಿದ್ದೀನಿ. ನೀವು ಏನು ಮಾಡಬೇಕು ಗೊತ್ತಾ, ಆಲೂಗೆಡ್ಡೆನ ಸಿಪ್ಪೆ ತೆಗೆದ್ಮೇಲೆ ಅದನ್ನು ನೀರಿನಲ್ಲೇ ರುಬ್ಬೋ ತನಕನೂ ನೀರಿನಲ್ಲೇ ಹಾಕಿಟ್ಕೋಬೇಕು. ಆಲೂಗೆಡ್ಡೆ ಬೇಗ ಕಪ್ಪಾಗುತ್ತಲ್ವ, ಅದಕ್ಕೋಸ್ಕರ ನೀರಿನಲ್ಲೇ ಹಾಕಿಟ್ಕೊಳ್ಬೇಕು. ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಮತ್ತೆ ನೀರೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ನೀರು ಒಂಥರ ಆಲೂಗೆಡ್ಡೆಲಿರೋ ಸ್ಟಾರ್ಚ್ ಎಲ್ಲ ಬಿಟ್ಕೊಂಡು ನೀರಿನ ಕಲರ್ ಚೇಂಜ್ ಆಗಿದೆ ಅಲ್ವಾ. ಆ ನೀರಿನ ಕಲರ್ ಚೇಂಜ್ ಆಗೋ ತನಕ ನೀವು ಒಂದು ಎರಡು ಸಲ ತೊಳ್ಕೊಂಡ್ರೆ ಈ ಥರ ನೀರು ತಿಳಿಯಾಗಿ ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ ನೀರು. ಅಲ್ಲಿವರೆಗೂ ನೀವು ಒಂದು ಎರಡು ಮೂರು ಸಲ ಆಲೂಗೆಡ್ಡೆನ ನೀರಿನಲ್ಲಿ ಹಾಕಿ ತೊಳ್ಕೊಬೇಕು. ಆ ತಿಳಿ ಬಂದಮೇಲೆ, ನೀರು ತಿಳಿ ಬಂದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಮಿಕ್ಸಿ ಜಾರ್ಗೆ ಹೆಚ್ಚಿರೋಂತಹ ಆಲೂಗೆಡ್ಡೆನೆಲ್ಲ ಸೇರಿಸ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಬೇಕ್ರಿ. ಇದನ್ನು ನೈಸಾಗಿ ರುಬ್ಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಇವಾಗ ನೀವು ರುಬ್ಬಿರೋದು ಒಂದು ಬಟ್ಲು ಆಗಿದೆ ಅಲ್ವಾ, ರುಬ್ಬಿರೋ ಒಂದು ಬಟ್ಲನ್ನ ಈ ಥರ ದಪ್ಪ ತಳ ಇರೋ ಪಾತ್ರೆ ತೊಗೊಳ್ಳಿ. ಯಾಕಂದರೆ ಹಪ್ಪಳದಿಟ್ಟು ಒತ್ತು ಬಿಡುತ್ತೆ, ಅದಕ್ಕೋಸ್ಕರ ದಪ್ಪ ತಳ ಇರೋ ಪಾತ್ರೆ ತೊಗೊಂಡ್ರೆ ಹಿಟ್ಟು ಒತ್ತಲ್ಲ. ಈ ಒಂದು ಬಟ್ಲು ರುಬ್ಬಿರೋ ಅಂಥ ಮಿಶ್ರಣನ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಇನ್ನು ಎರಡು ಬಟ್ಲು ನೀರನ್ನು ಹಾಕ್ಕೊಳ್ತಿದ್ದೀನಿ. ಮಿಕ್ಸಿ ಜಾರ್ ತೊಳೆದಿದ್ದ ನೀರಿರುತ್ತಲ್ವ, ಅದರಲ್ಲಿ ಎರಡು ಬಟ್ಲು ನೀರನ್ನು ಪಾತ್ರೆಗೆ ಸೇರಿಸ್ಕೊಳ್ಳಿ. ಒಟ್ಟು ಮೂರು ಬಟ್ಲು ಆಯಿತು. ಒಂದು ಬಟ್ಲು ರುಬ್ಬಿರೋ ಅಂಥದ್ದು ಆಲೂಗೆಡ್ಡೆ ರುಬ್ಬಿರೋ ಮಿಶ್ರಣ ಒಂದು ಬಟ್ಲಿದೆ. ಅದಕ್ಕೆ ಎರಡು ಬಟ್ಲು ನೀರನ್ನು ಸೇರಿಸ್ಕೊಂಡು ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಕುದಿಸ್ಕೊಳ್ರಿ. ಕುದಿಸ್ತಾ ಕುದಿಸ್ತಾ ನೋಡಿ ಈ ಥರ ಬರುತ್ತೆ. ಅಂಬ್ಲಿ ಮಾಡಿ ಅಭ್ಯಾಸ ಇರೋರಿಗೆ ಗೊತ್ತಾಗುತ್ತೆ. ನೋಡಿ, ಅಂಬ್ಲಿನ ಹೇಗೆ ಗಂಜಿ ಅಥವಾ ಅಂಬ್ಲಿ ಅಂತೀರಲ್ವ, ಅದನ್ನು ಹೇಗೆ ಮಾಡ್ತೀರೋ ಅದೇ ಥರ ಇದು ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಗಟ್ಟಿ ಆಗುತ್ತೆ. ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ. ಮೊದಲು ಪಿಂಕ್ ಕಲರ್ ಇತ್ತಲ್ವ, ಈಗ ನೋಡಿ ಕಲರೇ ಚೇಂಜ್ ಆಗಿದೆ. ಈ ಕಲರ್ ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇದು ತಿರುಗಿಸ್ತಾ ತಿರುಗಿಸ್ತಾ ಈ ಸೌಟ್ ಇರುತ್ತಲ್ಲ, ಅದನ್ನು ತಿರುಗಿಸಿ ನೋಡಿ ಮಧ್ಯಕ್ಕೊಂದು ಲೈನ್ ಹಾಕಿ. ಈ ಲೈನ್ ಕೂಡ್ಕೊಂಡಿಲ್ಲ ಅಂದರೆ ಹಿಟ್ಟು ಹದವಾಗಿ ಬೆಂದಿದೆ ಅಂತ ಅರ್ಥ. ಈಗ ಹಿಟ್ಟು ಹದವಾಗಿ ಬೆಂದಿದೆ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡಿಕೊಂಡು ಈಗ ಸ್ಟೌವನ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟೌವನ್ನ ಆಫ್ ಮಾಡಿಕೊಂಡು ಇದನ್ನೊಂದು ಚಿಕ್ಕ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಹೊರಗಡೆ ಬಿಸಿಲಲ್ಲಿ ನಾನು ಪೇಪರ್ ಮೇಲೆ, ಪೇಪರ್ ಅಂದರೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಪ್ಪಳನ ಹಾಕ್ಕೊಳ್ತಿದ್ದೀನಿ.
ಈ ಪಾತ್ರೆ ತುಂಬ ಬಿಸಿಯಾಗಿರೋ ಕಾರಣ ನಾನು ಒಂದು ಚಿಕ್ಕ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದೂವರೆ ಸ್ಪೂನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಿದ್ದೀನಿ ಖಾರಕ್ಕೆ. ಇಲ್ಲ ಅಂದರೆ ನೀವು ಹಸಿಮೆಣಸಿನ್ಕಾಯಿ ಬೇಕಿದ್ದರೂ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗುತ್ತೆ. ನಾನು ಚಿಲ್ಲಿ ಫ್ಲೇಕ್ಸು ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿಟ್ಕೊಂಡು ಹಿಟ್ಟನ್ನು ನೀವು ಹೊರಗಡೆ ಬಿಸಿಲಿನಲ್ಲಿ ನಾನು ಒಂದು ಚಾಪೆ ಹಾಸ್ಕೊಂಡು ಚಾಪೆ ಮೇಲೆ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡಿದ್ದೀನಿ. ಈ ಪ್ಲಾಸ್ಟಿಕ್ ಶೀಟನ್ನು ಅಂಗಡಿನಲ್ಲಿ ಬುಕ್ ಶಾಪಲ್ಲಿ ಹಪ್ಪಳ ಮಾಡೋ ಶೀಟ್ ಅಂತ ಕೇಳಿದ್ರೆ ಕೊಡ್ತಾರೆ. ಆ ಶೀಟನ್ನು ಚಾಪೆ ಮೇಲೆ ಹಾಕ್ಕೊಂಡು ಸ್ವಲ್ಪ ದಪ್ಪವಾಗಿಯೇ ಹಪ್ಪಳದ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಹಾಕ್ಕೊಂಡು ಈ ಥರ ದಪ್ಪವಾಗಿ ಅಗಲವಾಗಿಯೇ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಒಂದಿನ ನೀವು ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಹೊರಗೆ ತೊಗೊಂಡೋದ್ರೆ ಸಂಜೆ ತನಕ ಬಿಸಿಲಲ್ಲಿ ಒಣಗುತ್ತೆ. ನೆಕ್ಸ್ಟ್ ಡೇ ನೋಡಿ ಈ ಥರ ಆಗುತ್ತೆ. ನೆಕ್ಸ್ಟ್ ಡೇ ಈ ಥರ ಆದಮೇಲೆ ಒಂದು ಎಲ್ಲ ಹಪ್ಪಳನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಗಂಟೆ ನೀವು ಬಿಸಿಲಲ್ಲಿ ಇಟ್ಕೊಂಡ್ರೆ ಸಾಕು. ಒಂದಿನ ಪೂರ್ತಿ ನೀವು ಪೇಪರ್ ಮೇಲೆ ಒಣಗಿಸ್ಕೊಂಡಿದ್ದೀನಿ ನಾನು ಹಪ್ಪಳನ. ನೆಕ್ಸ್ಟ್ ಡೇ ಒಂದಿನ ಹಾಗೆ ಎಲ್ಲದನ್ನು ಒಂದು ಗಂಟೆ ಬಿಸಿಲಲ್ಲಿ ಇಟ್ಬಿಟ್ಟು ತೆಗೆದಿದ್ದೀನಿ. ಈಗ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಹಪ್ಪಳನ ಹಾಕ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಅಗಲವಾಗಿ ಬಂದಿದೆ. ಬೇರೆ ಹಪ್ಪಳಕ್ಕಿಂತ ಈ ಆಲೂಗೆಡ್ಡೆ ಹಪ್ಪಳ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಅಗಲವಾಗಿ ಬಂದಿದೆ. ನಾವು ಹಪ್ಪಳ ಹಾಕಬೇಕಾದ್ರೆ ಅಗಲವಾಗಿ ಸ್ವಲ್ಪ ದಪ್ಪವಾಗಿ ಹಾಕ್ಕೊಂಡ್ರೆ ಈ ಥರ ಹಪ್ಪಳ ಬರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ನಿಮಗೆ ಹಪ್ಪಳ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.